Hey hi guys, welcome to my blog. ನಾನು ನಿಮ್ಮ Ramsonu. ನೋಡಿ ಇಲ್ಲಿ ನನ್ನ ಮಗ, ಎರಡನೇ ಮಗ, ಇದಷ್ಟು ಇವನು 10 ಮಂತು. ಫುಲ್ಲು ಅಲ್ಲಿ ಚೌಚೌ ಇಟ್ಟಿದ್ದೆ, ಫುಲ್ಲು ಬೆಡ್ ಮೇಲೆ ಹಾಕೊಂಡು ಒಬ್ಬನೇ ತಿಂತವನೆ, ನನಗೆ ಗೊತ್ತೇ ಇಲ್ಲ. ಅಯ್ಯೋ ದೇವ್ರೆ.
ಬಟ್ಟೆ ಹಾಕಿತ್ತು ನೋಡಿ, ಇಲ್ಲಿ ಹಿಂದೆ ಬಟ್ಟೆ ಕಾಣಿಸ್ತಿದೆಯಲ್ಲ, ಹಾಕಿ ದೀಪ ಅಂಟಿಸಿದ್ರು ನನ್ನ ಯಜಮಾನ್ರು. ಸೊ ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಚಲೋ ಹೋಗೋಣ. ಕರ್ಚಿಪ್ ತೊಗೊಂಡಿರಾ? ಹಾಂ ನಡಿ. ಅದು
ಏಯ್ ಬೀಳ್ತೀನಿ.
ಅದು ಚಲೋ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಚಲೋ. ಅದು ನೋಡಿ, ಅದು ಅಲ್ಲಿಡು, ಇಲ್ಲಿ ಇಲ್ಲಿಡು, ಇಲ್ಲಿ ಇಲ್ಲಿ. ತೀಟೆ
ಪಪ್ಪ
ಅವ್ರ ಪಪ್ಪ ಜೊತೆ ನಿಂದ್ರೋಗಲ್ಲ, ಫೋಟೋ ತೆಗಿತೀನಿ. ಹೋ ಪಟ್ಟ.
ಏ ಜೈವಿಕ್.
ಟಾಟಾ ಅಬ್ಬು, ಟಾಟಾ ಟಾಟಾ ಬಾಯ್.
ಬಾಯ್
ಬಾ ಹೋಗೋಣ.
ಬಾ ಬಾ.
ನೀನು ಇಲ್ಲೇ ಇರ್ತೀಯಾ ನಡಿ.
ಏಯ್ ಅದ್ ಬಿಡು, ಇಲ್ಲೇ ಇರ್ತೀನಿ ನೀನು.
ಬಾ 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 ಬಾ.
ಬಾ ಬಾ ಬಾ.
ಮೊನ್ನೆ ಅವರ ತಮ್ಮನ್ ತೆಗೆದ್ರು, ಇವತ್ತು ಅವನ್ ತೆಗಿತಿದ್ದಾರೆ.
3. ಇದೇನು?
ಅಭ್ಯಾಸ ಮಾಡಿಸ್ತವ್ರೆ, ಅಭ್ಯಾಸ.
4.
ಇಲ್ಲಿ ನೋಡಿ, ಅದು ಏನು ಮಾಡ್ತಾವನೆ ಇಲ್ಲಿ. ಇಲ್ಲಿ ಇವನು ಅಭ್ಯಾಸ ಮಾಡಿಸ್ತವ್ರೆ. ಇಲ್ಲಿ ನಾನು ಮಿಕ್ಸಿಗೆ ಹಾಕಬೇಕು.
ಅಲ್ಬೇಡ.
ದಿನಾ ನಾನು ನೋಡಿ ನೋಡಿ ಬೇಜಾರಾಗೈತೆ.
ಬರೀಬೇಕು ಅದು 4 ಅನ್ಬೇಕು.
ಅವ್ರ ಡ್ಯಾಡಿ ನೋಡ್ತವ್ರೆ ಇವಾಗ.
ಹಾಂ, ಇಲ್ಲಿ ಇಲ್ಲಿ.
ಏನಾಶ್ಚರ್ಯ. ಈಗ ಇದಕ್ಕೆ ದೋಸೆಗೆ ರುಬ್ಕೊಳ್ತಾ ಇದ್ದೀನಿ ನಾನು.
ಹಾಂ, ಹಾಂ, ಗುಡ್ ಬಾಯ್.
ಅವ್ನಿಗೆ ಓದಿಸ್ತವ್ರೆ.
ಹಾಂ, ಈ ಕಡೆ ಹಾಕು ಹಾಕು. ಬೇಗ ಬೇಗ ಮುಗಿಸ್ರೆ ಬೇಗ ಬೇಗ ಹೋಗೋಣ. ಹಾಂ, ಹಾಕು. ಹಾಂ, ಸೆಂಟ್ರ್ ಲೈನ್ ಒಂದು ಹಾಕು. ಗುಡ್ ಬಾಯ್. 4.
ನಂದು ನಿಂದು ಒಂದ ಓಣಿ ಓಣ್ಯಾಗ ನಿನ್ನ ಮೇಲೆ ಮನಸ್ಸು ಮಾಡೀನಿ.
ಏನದು? ಹಾಂ, ಎಲ್ಲ ಹಾಕು. ಸ್ಟ್ರೈಟ್ ಲೈನ್ ಹಾಕು. ಹಾಂ, ಸಾಕು. ಇನ್ನೊಂದು. Slow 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 Devik, slow. ಹಾಂ,
What is this?
Yellow.
ಎಲ್ಲೋ ಅಲ್ಲ, ಏನದು?
ಬ್ಲೂ.
Blue.
ಆಹಾ, ಇದೇನು ಫುಲ್ಲು ಏನದು?
Blue.
Candle.
Candle.
ಅಷ್ಟು ಮೇಲೆ ಹತ್ತದ? ಯಾಕೆ ಅಷ್ಟು ಮೇಲೆ ಹತ್ತಿದ್ಯಾ? ತಲೆಗರಿ ಇಲ್ಲಿ ಬೀಳ್ತಿ. ನಿಮ್ಮ ಮಾಮ ಹತ್ತಾರ, ನೀನು ಹತ್ತು ಬಿಡು ನಾಳೆ. ದೇವಿಕ್ ಬರತಿ ಪೂಜೆ ಮಾಡ್ತಾ ಮಮ್ಮಿ. ಹಾಂ, ಅದಕ್ಕೆ ದೇವಿಕ್ ಫಸ್ಟ್ ಕ್ಲಾಸ್ ಅವನು, ಫಸ್ಟ್ ಸ್ಟೂಡೆಂಟು.
ಸಾಂಬಾರು ಮಾಡಬೇಕು. ಸಾಂಬಾರಿಗೆ ಇದೆಲ್ಲ ಹೆಚ್ಚಬೇಕಾಗಿತ್ತು. ದೋಸೆ ಮಾಡ್ತೀನಿ ನೋಡಿ, ದೋಸೆ ಹಿಟ್ಟು ಕಲಸಿದ್ದೀನಿ. ದೈವಿಕ ರೆಡಿ ಮಾಡಬೇಕು. ಸೊ ದೈವಿಕನ ಬಾಕ್ಸ್ ರೆಡಿ ಮಾಡಬೇಕು.
ಬ್ರಷ್ ಮಾಡಿ.
ಸಾಂಬಾರು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. Hi guys, welcome to my blog. ನಾನು ನಿಮ್ಮ Ramsonu DA ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಸೊ ಬಂದುಬಿಟ್ಟು ನಾನು ಇವತ್ತಿನ ಬ್ಲಾಗ್ನ ನಾನು <laughs> ಏನಪ್ಪ ನನಗೆ ನಿಜ ಹೇಳಬೇಕು ಅಂದರೆ ನಾನು 2 ID use ಮಾಡ್ತಾ ಇದ್ದೀನಿ. ಒಂದು Ramsonu DA ಬ್ಲಾಗ್ಗೆ, ಆಮೇಲೆ ಒಂದು ವಿಜಿ ಸೋನು ಕನ್ನಡ ಬ್ಲಾಗ್ಸ್ಗೆ. ಸೊ ನಾನು ಎರಡು ಐಡಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಒಂದು ಐಡಿಯಿಂದ ನನಗೆ ಏನದು ಜಾಸ್ತಿ ನನಗೆ ಬರ್ತಾ ಇರೋದು ಬಿಸ್ನೆಸ್ ಮಾಡ್ತಾ ಇರೋದು ಯೂಟ್ಯೂಬಲ್ಲಿ. ಅಂದರೆ ಏನಂತಂತಂದರೆ ಇವಾಗ ಸಾರಿ ಬಿಸ್ನೆಸ್ ಮಾಡೋದು, ಸಾರಿ ಬಿಸ್ನೆಸ್ ಮಾಡ್ತಾರೆ, ಓಕೆ ಪರವಾಗಿಲ್ಲ. ಎಲ್ಲರ ಮನೆಯಲ್ಲಿ ಹೆಣ್ಮಕ್ಳು ಫಾರ್ವರ್ಡ್ ಆಗಲೇಬೇಕು. ಯಾಕೆಂದರೆ ಪ್ರತಿಯೊಬ್ಬರೂ ಹೆಣ್ಮಕ್ಳು ತಮ್ಮ ತಮ್ಮ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಿದ್ರೆ ಅವ್ರಿಗೆ ಖುಷಿ ಸಿಗುತ್ತೆ. ಬಟ್ ಯಾಕೆ ಏನು ಎಲ್ಲರೂ ಗೊತ್ತಿಲ್ಲ, ಕೆಲವೊಬ್ಬರು ಅಷ್ಟೇ, ಎಲ್ಲರೂ ಅಂತಲ್ಲ, ಕೆಲವೊಬ್ರು ಒಂದು ಸಾರಿ ಮಿಸ್ ಮ್ಯಾಚ್ ಆಗಿ ಬಂದಿರುತ್ತೆ, ಆಮೇಲೆ ಡ್ಯಾಮೇಜ್ ಆಗಿ ಬಂದಿರುತ್ತೆ. ಇನ್ನು ಕೆಲವೊಂದು ಹೈಟ್ಗೆ ಈ ಹೈಟ್ ತಕ್ಕಂತೆ ಸಾರಿ ಕೂಡ ತುಂಬ ಕಡಿಮೆ ಏನಾದರೂ ಅಳತೆಯಿಂದ ಬಂದಿರುತ್ತೆ. ಸೊ ಕಡಿಮೆ ಪ್ರೈಸಲ್ಲಿ ಬಿಗ್ ಪ್ರೈಸಲ್ಲಿ ಮಾರ್ತಾರೆ. ಸೊ ಕೆಲವೊಬ್ರದ್ದು ಐಡಿಯಾಸು ಥಿಂಕಿಂಗು ಹೇಗಿರುತ್ತೆ ಅಂತ ಗೊತ್ತಿರೋದಿಲ್ಲ. ಬಟ್ ಏನಂತಂದರೆ ತುಂಬ ಜೆನ್ಯೂನಾಗಿ ತುಂಬಾ ಜನನೂ ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. YouTube ಜೆನ್ಯೂನಾಗಿ ಸ್ಟಾರ್ಟ್ ಮಾಡೋದ್ರ ಜೊತೆಗೆ ಬಿಸ್ನೆಸ್ಸು ಕೂಡ ಸ್ಟಾರ್ಟ್ ಚೆನ್ನಾಗೇ ಮಾಡ್ತಾರೆ. ಬಟ್ ನಾನು ಹೇಳೋದಿಷ್ಟೇ, ಪಾರ್ವತಿ ಅಂತ ಹೇಳ್ತಾರಲ್ಲ ಅವ್ರ ಬ್ಲಾಗ್ಸ್ಗಳಲ್ಲೂ ನಾನು ಕಂಟಿನ್ಯೂ ಕ್ಲೀನಾಗಿ ನೋಡಿದ್ದೀನಿ. ಆ್ಯಂಡ್ ಭೂಮಿಕಾ ಪ್ರಮೋದ್ ಅವ್ರ ಚಾನಲಲ್ಲೂ ಕೂಡ ಕಂಟಿನ್ಯೂ ಕ್ಲೀನಾಗಿ ನೋಡಿದ್ದೀನಿ. ಬಟ್ ಇಬ್ಬರಲ್ಲಿ ಏನು ಇದೆ ಅಂತಂದರೆ ಅವರು ಜಾಸ್ತಿ ಬಿಸ್ನೆಸ್ಗಿನ್ನ family ಒಳಗಡೆ ಜಾಸ್ತಿ ಗಲಾಟೆ ಮಾಡ್ಕೊಂಡಿದ್ದಾರೆ. ಮೀನ್ಸ್ ಹೆಂಗಂತಂದರೆ ಇವಾಗ ಸಾರಿ ಬಗ್ಗೆ ಮಾತಾಡಿ ಸಾರಿ ಬಗ್ಗೆ ಅಷ್ಟೇ ಕ್ಲಿಯರ್ ಕೊಡಬೇಕಾಗಿತ್ತು. ಅವ್ರ ಪರ್ಸನಲ್ ಮ್ಯಾಟ್ರಿಗೆ ಇವ್ರು ಹೋಗೋದು, ಇವ್ರ ಪರ್ಸನಲ್ ಮ್ಯಾಟ್ರಿಗೆ ಅವ್ರು ಹೋಗೋದು, ಬೈಯೋದು ಮಾಡೋದು ಅದೆಲ್ಲ ಚೆನ್ನಾಗಿರಲ್ಲ. ಯಾಕೆಂದರೆ ಎಲ್ಲ ಹೆಣ್ಮಕ್ಳು ಫಾರ್ವರ್ಡ್ ಆಗಬೇಕು, ಎಲ್ಲ ಹೆಣ್ಮಕ್ಳು ಬೆಳಿಬೇಕು. ಸೊ ಏನು ಸಾರಿದು ಡ್ಯಾಮೇಜ್ ಆಗಿದೆ ಅಥವಾ ಸಾರಿ ಹೈಟ್ ಕಮ್ಮಿ ಇದೆ ಅಂತ ಅವರು ಕರೆಕ್ಟಾಗಿ ಆನ್ಸರ್ ಕೊಡ್ತಾರೆ. ಇವರು ಕೂಡ ಕರೆಕ್ಟಾಗಿ ನಾನು ಮಾಡಿಲ್ಲ, ಆ ಥರ ಕರೆಕ್ಟಾಗಿದೆ ಅಂತ ಇವರು ಕೂಡ ಹೇಳಿದ್ದಾರೆ, ನಾನು ನೋಡಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಇಬ್ಬರು ಒಳ್ಳೆ ಯೂಟ್ಯೂಬರ್ಸೇ. ಪಾಪ ನನ್ನ ಹತ್ರ ದುಡ್ಡಿದೆ, ನಾನು ಅಹಂಕಾರದಿಂದ ಮಾತಾಡ್ತೀನಿ ಅಂತ ಒಬ್ಬರಲ್ಲ, ಇನ್ನೊಬ್ರು ನಾನು ಜೆನ್ಯೂನಾಗಿ ಮಾತಾಡ್ತೀನಿ, ನನಗೇನು ಅಹಂಕಾರ ಇಲ್ಲ ಅನ್ನೋದಿಲ್ಲ. ಇಬ್ರಿಗೂ ಒಳ್ಳೆ ಗುಣನೇ ಇದೆ, ಒಳ್ಳೆ ಕ್ಯಾರೆಕ್ಟರ್ ಇದೆ. ಆ್ಯಕ್ಚುಲಿ ನಾನು ಜಾಸ್ತಿ ನೋಡಿರೋ ಪ್ರಕಾರ ಭೂಮಿಕಾ ಪ್ರಮೋದ್ ಅವ್ರ ಚಾನಲು ತುಂಬಾ ಚೆನ್ನಾಗಿ ಜೆನ್ಯೂನಾಗಿ ಮಾಡ್ತಾರೆ ಅವ್ರು ಯಾವಾಗಲೂ. ನಾನು ವಿಜಯ್ ಐಡಿಯಿಂದನೇ ಅವ್ರನ್ನ ನೋಡ್ತಾ ಇದ್ದೀನಿ. ಯಾಕೆಂದರೆ ಅವ್ರ ಫ್ರೆಂಡ್ ವೀಣಾ ಅಂತ ಇದ್ರಲ್ಲ, ಅವರು ವೀಣಾ ಅನ್ನೋರು ಬೇಸಿಕ್ಕಿಂದನೂ ಅವರ ಹೇಗೆ ಎತ್ತ ಅಂತ ನಾನು ನೋಡ್ಕೊತಾನೆ ಬಂದಿದ್ದೀನಿ. ಅವರು ತುಂಬ ಒಳ್ಳೆಯವರೇ. ಬಟ್ ಫಸ್ಟ್ ಟೈಮ್ ಪಾರ್ವತಿಯವರ ಬ್ಲಾಗ್ನಲ್ಲಿ ನೋಡಿದಾಗ ಅವರು ತುಂಬ ಜೆನ್ಯೂನಾಗೇ ಮಾತಾಡಿದರು. ನಾನು ಯಾಕೆ ಚೆನ್ನಾಗೇ ಮಾತಾಡ್ತಿದ್ದಾರಲ್ಲ, ಚೆನ್ನಾಗೇ ಮಾತಾಡ್ತಿರ್ಬೇಕಾದ್ರೆಲ್ಲ ಗಲಾಟೆಗೆ ಯಾಕೆ ಮಾಡಿದ್ರು ಅಂತ ಕ್ವಶನ್ ಮಾರ್ಕ್ ಬಂತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಗಲಾಟೆ ಮಾಡೋ ಅವಶ್ಯಕತೆನೇ ಇಲ್ಲ. ಏನು ಆಗಿದೆ ಅನ್ನೋದು ಕ್ಲಿಯರಾಗಿ ನೀವು ಇದು ಮಾಡ್ಕೊಳ್ಳಿ, ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಳ್ಳಿ. ಯಾಕೆಂದರೆ ಎಲ್ಲರೂ ಬಿಸ್ನೆಸ್ ಮಾಡಬೇಕು, ಎಲ್ಲರೂ ಒಂದೊಂದು ಥರ ಥಿಂಕ್ ಐಡಿಯಾ ಮಾಡಿಬಿಟ್ಟು ಹೋಮ್ ವರ್ಕ್ ಏನು ಮಾಡಬೇಕು ಅಥವಾ ಹೋಮಲ್ಲಿ ವರ್ಕ್ ಫ್ರಮ್ ಹೋಮ್ ಹೇಗೆ ಮಾಡಬೇಕು ಅಂತ ತುಂಬಾ ಥಿಂಕ್ ಮಾಡಿ ಕೆಲಸಗಳನ್ನ ಮಾಡ್ತಿರ್ತಾರೆ. ಸೊ ಎಲ್ಲರಿಗೂ ಸಪೋರ್ಟ್ ಮಾಡಿ, ನೀವು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಸೊ ಯಾರು ಸಾರಿ ಬಿಸ್ನೆಸ್ ಮಾಡ್ತಿದ್ದಾರೆ ತುಂಬಾ ಏನದು ಕೋಡ್ ಅಂತ ಇರುತ್ತಲ್ಲ, ಕೋಡ್ ಬೇಸಿಕ್ ಮೇಲೆ ಸಾರಿನ ಬಿಸ್ನೆಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೂ ನಂಬಿಕೆ ಇರುತ್ತೆ ಕಳಿಸಿದ ಸಾರಿಗಳು ಹೇಗಿರುತ್ತೆ ಹೇಗಿಲ್ಲ ಅಂತ ಹೇಳಿ. ಆ್ಯಕ್ಚುಲಿ ನಾನು ಕೂಡ ನೋಡಿ ಇಲ್ಲಿ ಆನ್ಲೈನಲ್ಲೇ ಸಾರಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗೇ ಇದೆ, ನನಗೆ ಇಷ್ಟನೂ ಆಯಿತು. ಕೆಲವೊಬ್ಬರು ಮೆಥಡಲ್ಲಿ ನಾವು ಹೇಗಂತ ಹೇಳೋಕ್ಕಾಗಲ್ಲ, ಏಕೆಂತಂದರೆ ಕೆಲವ್ದು ಸಾರಿ ಡ್ಯಾಮೇಜ್ ಪೀಸಾಗಿ ಬಂದಿರುತ್ತೆ, ಇನ್ನು ಹೈಟ್ ವೇಟಲ್ಲಿ ಸಾರಿ ಕೂಡ ಕಡಿಮೆ ಬಂದಿರುತ್ತೆ. ನನಗಂತೂ ತುಂಬ ಚೆನ್ನಾಗಿ ಬಂದಿದೆ. ಇಬ್ರಿಗೂ ನಾನು ಹೇಳೋದಿಷ್ಟೇ, ಪಾರ್ವತಿಗೆ ಮತ್ತು ಭೂಮಿಕಾ ಪ್ರಮೋದ್ಗೆ. ಇಬ್ಬರು ಕ್ಯೂಟ್ ಕ್ಯೂಟಾಗಿ ಬ್ಲಾಗ್ ಮಾಡ್ತಾ ಇದ್ದೀರಾ, ಹೀಗೆ ಬ್ಲಾಗ್ ಮಾಡಿ ಫ್ರೆಂಡ್ಸ್ ಆಗಿರಿ, ತುಂಬ ಗಲಾಟೆ ಇಶ್ಯೂಸ್ ಮಾಡ್ಕೋಬೇಡಿ. ಕೆಲವರು ಕಮೆಂಟ್ ಬೇಸಿಕ್ ಮೇಲೆ ನಿಮ್ಮ ಈಗ ಪಾರ್ವತಿಯವರ ಫೇವ್ರೇಟ್ ಬ್ಲಾಗರ್ಸ್ಗಳು ಬಂದುಬಿಟ್ಟು, ಫ್ಯಾನ್ಸ್ಗಳು ಬಂದುಬಿಟ್ಟು ಭೂಮಿಕಾ ಪ್ರಮೋದ್ ಅವರ ಕಮೆಂಟ್ಗೆ ಕೆಟ್ಟ ಕೆಟ್ಟದ್ದು ಹಾಕ್ತಾರೆ. ಆ್ಯಂಡ್ ಭೂಮಿಕಾ ಪ್ರಮೋದ್ ಅವರ ಫ್ಯಾನ್ಸ್ ಬಂದುಬಿಟ್ಟು ಅವ್ರ video ನೋಡಿಬಿಟ್ಟು ಪಾರ್ವತಿಯವರ ಕಮೆಂಟ್ಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ಗಳು ಹಾಕ್ತಿದ್ದಾರೆ. ಈ ಥರ ಸೈಡಲ್ಲಿರೋರು ಜನಗಳು ಪ್ಲೀಸ್ ಅವರಿಬ್ಬರು ಮಧ್ಯದಲ್ಲಿ ಜಗಳ ತಂದಿಟ್ಟು ತಮಾಷೆ ನೋಡಬೇಡಿ ಅಂತ ಹೇಳ್ತೀನಿ. ಯಾಕೆ ಅಂತಂತಂದರೆ ಈಗ ನೀವು ಹೇಳ್ತೀರಾ ನಿಮಗೆ ಹಿಂಗೆ ಬೈದರು ಹಂಗೆ ಬೈದರು ಆ ಥರ ಅಂದರು ಈ ಥರ ಅಂದರು ಅಂತ, ಅದೆಲ್ಲ ಹೇಳಿಕೋಬೇಡಿ. ಯಾಕೆಂದರೆ ಅವ್ರಿಗೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಒಳ್ಳೆ ಗುಣದಿಂದ ಇರೋದಕ್ಕೆ ಅವ್ರು ಆರ್ಡ್ರ್ ಮಾಡಿ ತೊಗೊಂಡಿದ್ದಾರೆ, ಅವ್ರು ಒಳ್ಳೆತನ ಗುಣದಕ್ಕೆ ಅವ್ರು ಆರ್ಡ್ರ್ ಮಾಡಿದ್ದನ್ನು ಕಳಿಸಿದ್ದಾರೆ. ಸೊ ಎಲ್ಲೋ ಏನೋ ಒಂದು ಏನೋ ಮಿಸ್ಟೇಕ್ ಆಗಿರುತ್ತೆ, ದಯವಿಟ್ಟು ದೊಡ್ಡ ಇಶ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಅದೇ ಒಂದು ದೊಡ್ಡ ಇಶ್ಯೂಸೇ ಕೆಟ್ಟದಾಗಿ ಕಂಡು ಬರುತ್ತೆ ಯೂಟ್ಯೂಬಲ್ಲಿ, ಅದು ನೋಡೋಕೆ ಚೆನ್ನಾಗಿರಲ್ಲ. ನಾನು ಹೇಳೋದು ನನ್ನ ಸೆಲ್ಫಾಗಿ ಅಂತಂದರೆ ಎಲ್ಲರೂ ಬೆಳೀರಿ, ಎಲ್ಲರನ್ನೂ ಬೆಳೆಸ್ರಿ. ಈಗ ಬ್ಲಾಗರ್ಸ್ಗಳಿಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದ ತಕ್ಷಣ ಅವ್ರು ದೊಡ್ಡದೇನೋ ಸಾಧನೆ ಮಾಡಿದ್ದಾರೆ ಅಥವಾ ದೊಡ್ಡವ್ರನ್ನ ಅನ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದರೆ ಚಿಕ್ಕವರಿಂದನೂ ಆ ಸಾಧನೆ ಆಗುತ್ತೆ ಅನ್ನೋದು ಅರಿವಿಟ್ಕೋಬೇಕು. ಅವ್ರು ಮುಂದೆ ಹೋಗಿದ್ದಾರೆ, ಅದ್ರ ಹಿಂದೆ ನಾವು ಬರ್ತಾ ಇದ್ದೀವಿ ಅಷ್ಟೇ, ಏನು ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲರೂ ಬೆಳಿಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿ ಜೊತೆಗೆ ಎಲ್ಲರೂ ಹೊಂದ್ಕೊಂಡು ಹೋಗ್ಬೇಕು. ಯಾರಾದರೂ ಸಾರಿ ಬಿಸ್ನೆಸ್ ಮಾಡ್ತಾ ಇದ್ದಾರಪ್ಪ ಅಂತಂದರೆ ಅವ್ರಿಗೆ ಸಪೋರ್ಟ್ ಮಾಡಿ, ಇನ್ನೂ ಚೆನ್ನಾಗಿ ಎಂಕರೇಜ್ ಮಾಡಿ, ನೀವು ಇನ್ನೂ ಚೆನ್ನಾಗಿ ಮಾಡಿ, ಈ ಥರ ಮಾಡಬೇಡಿ ಈ ಥರ ಮಾಡಿ ಅಂತ ಹೇಳ್ಕೊಡಿ, ಅಷ್ಟೇ ನಾನು ಹೇಳೋದು. ಯಾಕೆಂತಂದರೆ ಈಗ ಕೆಲವೊಬ್ರಿಗೆ ಐಡಿಯಾಸ್ ಬರೋದಿಲ್ಲ, ನಾವು ಹೇಗೆ ಮಾಡಬೇಕು ಹೇಗಿಲ್ಲ ಅಂತ, ಅದನ್ನು ಐಡಿಯಾಸ್ ಕೊಡಿ ಅವರಿಗೆ, ಹೇಗೆ ಮಾಡಬೇಕು ಹೇಗಿಲ್ಲ ಅಂತ ಹೇಳಿ. ಆಮೇಲೆ ಇನ್ನೊಂದು ಸಾರಿನ ಯಾರು ನೀವು ಕೊರಿಯರ್ ಮಾಡ್ತಾ ಇರ್ತಲ್ಲ, ಸ್ವಲ್ಪ ಕ್ಲೀನಾಗಿ ಇನ್ನೊಂದು ಸರಿ ನೋಡಿಬಿಟ್ಟು ಕೊರಿಯರ್ ಕೂಡ ಮಾಡ್ತಾಯಿರಿ ಅಂತ ಹೇಳ್ತೀನಿ. Because ಎಲ್ಲರಿಗೂ ಇಷ್ಟಪಟ್ಟೆ ತೊಗೊತಾ ಇದ್ದಾರೆ, ಯಾರಿಗೂ ದುಡ್ಡು ಹಾಗೇನೆ ಬರೋದಿಲ್ಲ, ಎಲ್ಲರಿಗೂ ಕಷ್ಟಪಟ್ಟೆ ದುಡ್ಡು ಬಂದಿರುತ್ತೆ. ಯಾರಿಗೇ ಆಯಿತು ದುಡ್ಡು ಅನ್ನೋದೊಂದು ತುಂಬ ವ್ಯಾಲ್ಯೂ ಇರುತ್ತೆ. ಎಲ್ಲರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ ಅಂದರೆ ಒಂದೊಂದು ರೂಪಾಯಿಗೂ ವ್ಯಾಲ್ಯೂ ಕೊಡ್ತಾ ಇದ್ದಾರೆ. ಆಮೇಲೆ YouTube ಅಂತ ನಡೆಸ್ತಿರ್ಬೇಕಾದ್ರೆ ಅವರು ಒಂದೊಂದು ರೂಪಾಯಿಗೂ ವ್ಯಾಲ್ಯೂ ಕೊಟ್ಟು YouTube ನಡೆಸ್ತಾ ಇರ್ತಾರೆ. ಸೊ ತುಂಬಾ ಕಷ್ಟಪಡ್ತಾ ಇದ್ದಾರೆ ಎಲ್ಲ ಹೆಣ್ಮಕ್ಳು, ಇದನ್ನು ಅಪ್ರಿಷಿಯೇಟ್ ಮಾಡಬೇಕು ಎಲ್ಲ ಹೆಣ್ಮಕ್ಳಿಗೆ. ಸೊ ಯಾರೇ ಆಯಿತು ಕಮೆಂಟ್ಸ್ನ ಅವ್ರಿಗೆ ಇವ್ರಿಗೆ ಹೋಗಿ ಹೇಳೋದು, ಇವ್ರಿಗೆ ಅವ್ರಿಗೆ ಹೋಗಿ ಹೇಳೋದು ಮಾಡಬೇಡಿ, ನಂಗೆ ಅದೂ ಇಷ್ಟ ಆಗೋದಿಲ್ಲ ಅಂತ ನನ್ನ ಸೆಲ್ಫಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಯೂಟ್ಯೂಬಲ್ಲಿ ನಾನು ನೋಡಿರೋ ಥರ ನನಗೆ ಬೇಜಾರಾಗ್ತಾ ಇದೆ, ಯೂಟ್ಯೂಬಲ್ಲಿ ಇದೆಂಥ ಜಗಳಗಳಾಗ್ತಾ ಇದೆ ಅಂತ ಹೇಳಿ. ನಾನು ನಿಜ YouTube ಓಪನ್ ಮಾಡಿದ್ರೆ ಸಾಕು ಪಾರ್ವತಿಯವ್ರದ್ದು ಬರುತ್ತೆ, ಇಲ್ಲಾಂದರೆ ಭೂಮಿಕಾ ಪ್ರಮೋದ್ ಅವ್ರು ಬರುತ್ತೆ. ಯಾಕೆಂದರೆ ಇಬ್ಬರದ್ದು ನೋಡ್ತಾ ಇರ್ತೀನಿ ನಾನು. ಇಬ್ಬರು ಒಳ್ಳೆ ಸಬ್ಸ್ಕ್ರೈಬರ್ಸೇ, ಸಾರಿ ಒಳ್ಳೆ ಯೂಟ್ಯೂಬರ್ಸೇ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಅವರಿಬ್ಬರು. ನನಗೆ ಹೇಗೆ ಅಂತಂದರೆ, ನಾನು ಫಸ್ಟ್ ಟೈಮ್ ನಾನು ಪಾರ್ವತಿಯವ್ರದ್ದು ನೋಡಿದಾಗ ಅವ್ರ ಮಾತು, ಅವ್ರ ನಡವಳಿಕೆ ತುಂಬ ಜೆನ್ಯೂನಾಗಿ ಮಾತಾಡ್ತಾರೆ. ಬಟ್ ಭೂಮಿಕಾ ಪ್ರಮೋದ್ ಅವ್ರಿಗೆ ಏನು ಗೊತ್ತಾ, ಅವ್ರು ತುಂಬ ನಂಬ್ತಾರೆ, ನಂಬಿ ಬಿಟ್ಟು ಮೋಸ ಹೋಗ್ತಾರೆ. ಅದೊಂದು ಕೆಲವೊಂದು 2-3 ವಿಷಯದಲ್ಲಿ ಅವ್ರ ವಿಷಯದಲ್ಲಿ ಆಗಿದೆ. ಹಾಗಂತ ಅವ್ರು ಬೈದ ತಕ್ಷಣ ಅವ್ರು ಕೆಟ್ಟವರು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಅವರು ತುಂಬ ಒಳ್ಳೆಯವರೇ. ಸೊ ಅವ್ರಿಗೇನೋ ಮೈಂಡಿಗೆ ಆ ಥರ ಮೂಮೆಂಟ್ ಬಂದಿರಬೇಕೇನೋ ಬೈದಿದ್ದಾರೆ ಅಂತ ಅನ್ಕೊಳ್ತೀನಿ, ಬಟ್ ತುಂಬ ಒಳ್ಳೆಯವರೇ ಅವರು. ಸೊ ಯಾರೂ ಕೂಡ ಕಮೆಂಟ್ಸಲ್ಲಿ ಅವ್ರಿಗೋಗಿ ಇವ್ರಿಗೋಗಿ ಇವ್ರಿಗೋಗಿ ಅವ್ರಿಗೆ ಜಗಳ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಯಾರಾದರೂ ಕಂಡು ಬಂದರೆ ದಯವಿಟ್ಟು ಕ್ಷಮೆ ಕೇಳ್ತೀನಿ. ಸೊ ಈ video ಇಲ್ಲಿಗೆ ಎಂಡ್ ಮಾಡ್ತೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Next ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸೊ ಸಾರಿ ನೋಡಿ, ನಾನು ಸಾರಿನ ವಿಡಿಯೋನ ತೋರಿಸ್ತಾ ಇದ್ದೀನಿ ಯಾವ ಥರ ಚೆನ್ನಾಗಿದೆ ಅಂತ ಹೇಳಿ. ಸೊ ಇದು ಪಲ್ಲು ಬರುತ್ತೆ, ಇದು ಗ್ರೀನ್ ಕಲರ್ ಪಲ್ಲು ಬರುತ್ತೆ ಇಲ್ಲಿ ನೋಡಿ. ಆಮೇಲೆ ಇದು ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ, ಸೆಂಟ್ರಿಗೆ ಪ್ಯಾರೆಟ್ ಇದ್ರದ್ದು ಗ್ರೀನ್ ಪಿಕಾಕ್ ಗ್ರೀನ್ ಕಲರ್ದು ಇದು ಬರುತ್ತೆ ಸೆನ್ನೆಗೆ. ಟೋಟಲಿ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಸೊ ಸಿ ಈ ಥರ. ಸೊ ನಾನು ಹೇಳೋದು ಇಷ್ಟೇ, ಯಾರೂ ಜಗಳ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲರೂ YouTube ಸ್ಟಾರ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಚೆನ್ನಾಗಿ ಚೆನ್ನಾಗೇ ಏನದು ಬಿಸ್ನೆಸ್ ಮಾಡ್ತಿದ್ದಾರೆ. ಕೆಲವರು ಮೇಕಪ್ದಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇನ್ನು ಕೆಲವರು ಏನದು ಮೀಶೋದಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇನ್ನು ಕೆಲವರು ಸಾರಿಯಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇನ್ನು ಕೆಲವರು ಜ್ಯುವೆಲರ್ಸಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ. ಸೊ ಇದನ್ನು ಬಿಸ್ನೆಸ್ ಮಾಡ್ತಿರ್ಬೇಕಾದ್ರೆ ಯಾರೇ ಆಯಿತು ಸೆಂಟರ್ ಬಂದುಬಿಟ್ಟು ಏನಾದರೂ ಜಗಳನ ಇಶ್ಯೂಸ್ ಮಾಡ್ಸೋಕೆ ಹೋಗಬೇಡಿ, ದೊಡ್ಡದಾಗಿ ಮಾಡ್ಸೋಕೆ ಹೋಗಬೇಡಿ. Because ಎಲ್ಲರೂ ಕಷ್ಟಪಡ್ತಿದ್ದಾರೆ, ಏನೋ ಒಂದೊಂದು ಮಾತಿಗೇನೋ ಮಿಸ್ಟೇಕ್ ಆಗಿರುತ್ತೆ, ಬಟ್ ಅದನ್ನೇ ದೊಡ್ಡದಾಗಿ ಮಾಡೋಕೆ ಹೋಗ್ಬೇಡಿ. ಎಲ್ಲರ ಫ್ಯಾಮಿಲಿಯಲ್ಲೂ ನೋಡಿ, ಎಲ್ಲ ಸಂಬಂಧಿಕರಲ್ಲೂ ನೋಡಿ, ಎಲ್ಲರೂ ಒಂದು ಕೆಟ್ಟ ಮಾತು ಅಂದೇ ಅಂತಾರೆ, ಹಾಗಂತ ದೊಡ್ಡ ಇಶ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅವರು ಬಿಸ್ನೆಸ್ ಮಾಡ್ತಿದ್ದಾರೆ, ಅವ್ರು ಸಾರಿನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ, ಇವರು ಸಾರಿನ ಆರ್ಡ್ರ್ ಮಾಡಿ ಕೊಟ್ಟಿದ್ದಾರೆ. ಸೊ ಎರಡು ಇಬ್ಬರದು ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಕೆಲವೊಂದು ಎರಡು ಮಾತುಗಳು ಭೂಮಿಕಾ ಅವರು ಅಂದಿದ್ದಾರಂತ ಇವ್ರು ಕೋಪ ಮಾಡ್ಕೊಳ್ಳೋದು, ಇವ್ರು ಅದ್ರ ಮೇಲೆ ಇನ್ನೊಬ್ಬರು ಜೊತೆ ಸೇರ್ಕೊಂಡು ಅವ್ರು ಬೈಯೋದು ಇವರಿಗೆ, ಅದೆಲ್ಲ ಚೆನ್ನಾಗಿರಲ್ಲ ನನ್ನ ಅನಿಸಿಕೆ. ಸೊ ಇಬ್ಬರೂ ಸೂಪರಾಗಿದ್ದಾರೆ ಯೂಟ್ಯೂಬರ್ಸು. ನಾನು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದೆ ಅಂತ ನಾನು ಯೂಟ್ಯೂಬರ್ ಒಳ್ಳೆಯವ್ರು ಅಂತ ಹೇಳಲ್ಲ, ಅಥವಾ ಅವಳು ಯೂಟ್ಯೂಬರ್ ಕಡಿಮೆ ಸಬ್ಸ್ಕ್ರೈಬರ್ಸ್ ಅಂತ ಅವಳು ಯೂಟ್ಯೂಬರ್ ದೊಡ್ಡವಳು ಅಂತೇನಿಲ್ಲ. ಎಲ್ಲರೂ ಈಗ ಒಂದು ಸಬ್ಸ್ಕ್ರೈಬರ್ಸ್ ಆದವರು ತುಂಬ ಒಳ್ಳೆಯವರಾಗಿ ಜೆನ್ಯೂನಾಗಿ ವರ್ಕ್ ಮಾಡ್ತಿರ್ತಾರೆ. ಸೊ ಪ್ಲೀಸ್ ಇಬ್ರಿಗೂ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅವರಿಬ್ರಿಗೂ. ಅವರಿಬ್ರಿಗೂ ಅಂತಲ್ಲ, ಕೆಲವರು ಯಾರೇ ಬಿಸ್ನೆಸ್ ಮಾಡ್ತಿದ್ದಾರೆ ಎಲ್ಲರಿಗೂ ಬಿಸ್ನೆಸ್ಗೆ ಸಪೋರ್ಟ್ ಮಾಡಿ. ಕೆಲವರು ತುಂಬಾ ಹಾನೆಸ್ಟಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರೆ, ಪಾಪ ಅಂಥವ್ರಿಗೆ ಏನೂ ಗೊತ್ತಿರೋದಿಲ್ಲ. ಪಾಪ ಅವ್ರಿಗೇನು ಈಗ ಕೆಲವರು ತುಂಬ ಬಡವರಾಗಿರ್ತಾರೆ, ನಾನು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಯೂಟ್ಯೂಬಲ್ಲಿ ತುಂಬ ಕಷ್ಟಪಡ್ತಾ ಇರ್ತಾರೆ, ಬಟ್ ಅವ್ರ ಮೈಂಡಿಗೆ ಏನೇನೋ ಆಗಿರುತ್ತೆ. ಪಾಪ ಅವ್ರಿಗೆ ಅಂಥವ್ರಿಗೆ ಹೋಗಿ ಬೈಯೋದೆಲ್ಲ ಮಾಡೋಕೆ ಹೋಗಬೇಡಿ. ಯಾಕೆಂದರೆ ತುಂಬಾ ಕಷ್ಟಪಟ್ಟು ನಾನು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ತುಂಬಾ ಅವ್ರ ಮನಸ್ಸಲ್ಲಿ ಸಾಧನೆ ಮಾಡಬೇಕು ಅಂತ ಇಟ್ಕೊಂಡೆ ಕೆಲಸಗಳನ್ನ ಮಾಡ್ತಿರ್ತಾರೆ. ಅವರಿಗೆಲ್ಲ ನೀವು ಎಂಕರೇಜ್ ಮಾಡಿ ಹೇಳ್ಕೊಡಿ, ಈ ಥರ ಅಲ್ಲ ಸಿಸ್ಟರ್, ಈ ಥರ ಮಾಡಿ, ಈ ಥರ ಮಾಡಿದ್ರೆ ತುಂಬ ನೀವು ಜೆನ್ಯೂನಾಗಿ ಬೆಳೀತೀರಾ ಅಂತ ಹೇಳ್ಕೊಡಿ. ಕೆಲವರು ತುಂಬಾ ಹೋಪ್ ಇಟ್ಕೊಂಡು ವರ್ಕ್ ಮಾಡ್ತಿರ್ತಾರೆ, ಕುಗ್ಗಿಸ್ಬೇಡಿ. ಮಾತಲ್ಲಿ ಏನಾಗುತ್ತೆ ಗೊತ್ತಾ, ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಸೊ ಅದನ್ನು ನೋಡಿದವ್ರಿಗೆ ಇರಿಟೇಷನ್ ಆಗುತ್ತೆ. ನನಗಂತೂ ತುಂಬಾ ಬೇಜಾರಾಯಿತು ಪಾರ್ವತಿಯವರ videos ನೋಡಿ ಆ್ಯಂಡ್ ಭೂಮಿಕಾ ಪ್ರಮೋದ್ ಅವ್ರದ್ದು video ನೋಡಿ. ಇಬ್ಬರು ತುಂಬ ಒಳ್ಳೆಯವರಿದ್ದೀರಾ, ಒಳ್ಳೆಯವರಾಗೇ YouTube ಮಾಡ್ತಿದ್ದೀರಾ, ಒಳ್ಳೆಯವರಾಗೇ Blog ಮಾಡ್ತಿದ್ದೀರಾ, ಇದೇ ಥರನೇ ಕಂಟಿನ್ಯೂ ಮಾಡಿ, ಒಂದು ಸಾರಿಗೋಸ್ಕರ ಗಲಾಟೆ ಮಾಡಬೇಡಿ ಅಂತ ಹೇಳ್ತೀನಿ. ಬಟ್ ನೋಡ್ಕೊಡಿ ಕ್ಲೀನಾಗಿ, ಯಾರಾದರೂ ಆಯಿತು ಆರ್ಡ್ರ್ ಮಾಡಬೇಕಾದ್ರೆ ಕ್ಲೀನಾಗಿ ಇನ್ನೊಂದು ಸತಿ ಏನೋ ಕೇಳಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಆಮೇಲೆ ನೀವು ಆರ್ಡ್ರ್ ಮಾಡಿಸ್ಕೊಂಡಿರೋರು ಏನು ಸೇಲ್ ಮಾಡ್ತಿದ್ದೀರಾ ಅವರು ಕೂಡ ಕ್ಲೀನಾಗಿ ನೋಡಿಬಿಟ್ಟು ಸೇಲ್ನ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗೂ ದುಡ್ಡು ಸುಮ್ಮನೆ ಬರಲ್ಲ, ಯಾಕೆಂದರೆ ಮಾರೋರ್ಗು ದುಡ್ಡು ಕೊಟ್ಟೆ ತರಬೇಕು, ತೊಗೊಳ್ಳೋರ್ಗು ದುಡ್ಡು ಕೊಟ್ಟೆ ತೊಗೊಳ್ಬೇಕು. ಸೊ ಇಬ್ರಿಗೂ ಈಕ್ವಲ್ ಆಗಿ ದುಡ್ಡು ಅನ್ನೋದು ವ್ಯಾಲ್ಯೂ ಇದೆ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬಲ್ಲಿ, ನನ್ನ ಬ್ಲಾಗಲ್ಲಿ ಏನಾದರೂ ಇದರಲ್ಲಿ ಮಿಸ್ಟೇಕ್ ಇದ್ದರೆ ನನ್ನ ಕಮೆಂಟ್ ಬಂದು ನೀವು ಏನಾದರೂ ಹೇಳ್ಬೋದು. Thank you so much. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ಇದನ್ನು video ಮಾಡಲೇಬೇಕು, ಸ್ವಲ್ಪ ಇದೊಂದು ಇಂಡಿಪೆಂಡೆಂಟಾಗಿ video ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಮಾಡಿದ್ದೀನಿ. ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ. Thank you. Next ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.